ಎಸ್ ನೋಡಿ, ಇಬ್ಬರು ಶಾಸಕರ ಉಚ್ಚಾಟನೆಗೆ dcm dk shivakumar ವ್ಯಂಗ್ಯ ಮಾಡಿದ್ದಾರೆ, ಲೇವಡಿ ಮಾಡಿದ್ದಾರೆ. ಮುನಿರತ್ನರನ್ನ ಉಚ್ಚಾಟನೆ ಮಾಡದೇ ಇರೋದಕ್ಕೆ dk shivakumar ಲೇವಡಿ ಮಾಡಿರೋದು. ಸೋಮಶೇಖರ್, ಶಿವರಾಮ್ ಹೆಬ್ಬಾರ್ ರೇಪ್ ಮಾಡಿದಾರೇನ್ರಿ? ವಿಧಾನಸೌಧದಲ್ಲಿ ಅವರಿಬ್ರು ರೇಪ್ ಮಾಡಿದಾರಾ? ಬೆಂಗಳೂರಲ್ಲಿ ಬಿಜೆಪಿಯ ಕಾಲೆಳೆದಿದ್ದಾರೆ dcm dk shivakumar ಅವರು. ಅವರೇನು ಯಾರಿಗಾದ್ರೂ HIV injection ಚುಚ್ಚಿದ್ದಾರಾ? ಮುತ್ತು ರತ್ನಗಳನ್ನೆಲ್ಲ ಅವರೇ ಇಟ್ಟುಕೊಳ್ಳಲಿ ಅಂತ dk shivakumar ಟೀಕೆ ಮಾಡಿದ್ದಾರೆ. ಇಬ್ಬರು ಶಾಸಕರ ಉಚ್ಚಾಟನೆಗೆ dk shivakumar ವ್ಯಂಗ್ಯ ಮಾಡಿರೋದನ್ನ ಗಮನಿಸ್ತಾ ಇದ್ದೀವಿ. ಬಹಳ ಪ್ರಮುಖವಾಗಿ ಮುನಿರತ್ನರನ್ನ ಉಚ್ಚಾಟನೆ ಮಾಡಿಲ್ವಲ್ಲ, ಹಂಗಾಗಿ.
ಅವರಿಬ್ರು ಏನ್ ವಿಧಾನಸೌಧದಲ್ಲಿ ಯಾರನ್ನ ರೇಪ್ ಮಾಡಿಲ್ವಲ್ಲ? ರೇಪ್ ಮಾಡಿದವರು ರೇಪ್ ಮಾಡಿಲ್ವಲ್ಲ? ಅವರಿಬ್ರು ಯಾರಿಗೂ ಏಡ್ಸ್ ಚುಚ್ಚಕ್ ಹೋಗಿರ್ಲಿಲ್ವಲ್ಲ? ಹೋಗಿದ್ರ? ಮುತ್ತು ರತ್ನಗಳೆಲ್ಲ ಮಡಿಕೊಳ್ಳಿ, ನಡೀಲಿ. st. Somashekar ಆಗ್ಲಿ, ಹೆಬ್ಬಾರ್ ಆಗ್ಲಿ, ಅವ್ರ ಪಾರ್ಟಿ ತಟ್ಕೊಂಡಿದ್ದಾರೆ. ಅವರಿಬ್ರು ಏನ್ ವಿಧಾನಸೌಧದಲ್ಲಿ ಯಾರನ್ನ ರೇಪ್ ಮಾಡಿಲ್ವಲ್ಲ? ರೇಪ್ ಮಾಡಿದವರು ರೇಪ್ ಮಾಡಿಲ್ವಲ್ಲ? ಅವರಿಬ್ರು ಯಾರಿಗೂ ಏಡ್ಸ್ ಚುಚ್ಚಕ್ ಹೋಗಿರ್ಲಿಲ್ವಲ್ಲ? ಹೋಗಿದ್ರ? ಮುತ್ತು ರತ್ನಗಳೆಲ್ಲ ಮಡಿಕೊಳ್ಳಿ, ನಡೀಲಿ. st. Somashekar ಆಗ್ಲಿ, ಹೆಬ್ಬಾರ್ ಆಗ್ಲಿ, ಅವ್ರ ಪಾರ್ಟಿ ತಟ್ಕೊಂಡಿದ್ದಾರೆ. ಅವರಿಬ್ರು ಏನ್ ವಿಧಾನಸೌಧದಲ್ಲಿ ಯಾರನ್ನ ರೇಪ್ ಮಾಡಿಲ್ವಲ್ಲ? ರೇಪ್ ಮಾಡಿದವರು ರೇಪ್ ಮಾಡಿಲ್ವಲ್ಲ? ಅವರಿಬ್ರು ಯಾರಿಗೂ ಏಡ್ಸ್ ಚುಚ್ಚಕ್ ಹೋಗಿರ್ಲಿಲ್ವಲ್ಲ?
ಎಸ್, ಗಮನಿಸ್ತಾ ಇದ್ದೀವಿ dcm dk shivakumar ಅವರು ಇಲ್ಲಿ ವ್ಯಂಗ್ಯ ಮಾಡಿರೋದು ಈ ಇಬ್ಬರು ಶಾಸಕರನ್ನ ಉಚ್ಚಾಟನೆ ಮಾಡಿದ್ದಕ್ಕಾಗಿ. ಜೊತೆಗೆ ಹೇಳ್ತಾರೆ, ಮುನಿರತ್ನರನ್ನ ಉಚ್ಚಾಟನೆ ಮಾಡಿಲ್ಲ ಇವರು, ಆದರೆ ಇವರಿಬ್ಬರನ್ನು ಉಚ್ಚಾಟನೆ ಮಾಡಿದ್ದಾರೆ ಅನ್ನೋ ನಿಟ್ಟಿನಲ್ಲಿ ಹೇಳಿದ್ದಾರೆ. ಆದರೆ ಸೋಮಶೇಖರ್, ಶಿವರಾಮ್ ಹೆಬ್ಬಾರ್ ರೇಪ್ ಮಾಡಿದಾರ ವಿಧಾನಸೌಧದಲ್ಲಿ? ಆದರೆ ಮುನಿರತ್ನ ಅವರ ಮೇಲೆ ಅದೊಂದು ಆರೋಪ ಇದೆ ಆ ರೀತಿಯಾಗ. ಅದಕ್ಕೇನೆ ಪರೋಕ್ಷವಾಗಿ ಈ ರೀತಿಯಾದಂಥ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ dk shivakumar ಅವರು. ಮುತ್ತು ರತ್ನಗಳನ್ನೆಲ್ಲ ನೀವೇ ಇಟ್ಕೊಳ್ಳಿ, ಬಿಜೆಪಿಯವರೇ ಇಟ್ಕೊಳ್ಳಲಿ ಬಿಡಿ, ನಮಗೇನು ಅನ್ನೋ ನಿಟ್ಟಿನಲ್ಲಿ ಲೇವಡಿಯನ್ನ ಮಾಡಿರೋದು. ಜೊತೆಗೆ ಶಿವರಾಮ್ ಹೆಬ್ಬಾರ್ ಮತ್ತು ಇಲ್ಲಿ st. Somashekar ಅವರು ಇದಾರಲ್ಲ, ಅಂದರೆ ಇವರಿಬ್ಬರ ಒಂದು ವಿಚಾರವನ್ನ ಇಟ್ಕೊಂಡೇ ಈ ರೀತಿಯಾಗಿ ಮಾತನಾಡಿದ್ದಾರೆ. ಆದರೆ ಇವರಿಬ್ಬರನ್ನ ಉಚ್ಚಾಟನೆ ಮಾಡಿರೋದ್ರ ಬಗ್ಗೆ ಏನು ಹೇಳಿಕೆ ಕೊಟ್ಟಿಲ್ಲ ಅವರು. ಸಹಜವಾಗಿ ಇಬ್ಬರು ಶಾಸಕರ ಉಚ್ಚಾಟನೆಗೆ ಬಿಜೆಪಿ ವಿರುದ್ಧನೇ ವ್ಯಂಗ್ಯ ಮಾಡಿರೋದನ್ನ ಗಮನಿಸ್ತಾ ಇದ್ದೀವಿ. ಮುನಿರತ್ನರನ್ನ ಉಚ್ಚಾಟನೆ ಮಾಡದೇ ಇರೋದಕ್ಕೆ dk shivakumar ಲೇವಡಿ ಮಾಡಿದ್ದಾರೆ, ಬಿಜೆಪಿಯ ಕಾಲೆಳೆದಿದ್ದಾರೆ ಈ ಸಂದರ್ಭದಲ್ಲಿ dk shivakumar. ಅದಕ್ಕೆ ಆಗ್ಲೇ ಬಿಜೆಪಿ ರಾಜ್ಯಾಧ್ಯಕ್ಷ BY Vijayendra ಅವರು ಹೇಳಿದ್ದು, ನಮ್ಮ ಪಕ್ಷ ತೀರ್ಮಾನ ಮಾಡಿದೆ, dk shivakumar ಏನು ತಲೆ ಕೆಡಿಸ್ಕೊಳ್ಳೋದು ಬೇಡ ಇದ್ರ ಬಗ್ಗೆ ಅಂತ ಹೇಳಿ.